ಹಾಗೂ ಎಲ್ಲ ಮಹಿಳಾ ಸಹೋದರ ಸಹೋದರಿಯರೇ ಮತ್ತು ಸರ್ಪಂಚ ಸಾಹೇಬರು ಮತ್ತು ಎಲ್ಲ ಅಧಿಕಾರಿ ವರ್ಗದವರು, ಈಗಾಗಲೇ ಇವರೆಲ್ಲ ಸವಿಸ್ತಾರವಾಗಿ ಹೇಳಿದರು. ಹೋಗಿ ತಾವೆಲ್ಲ ತಮ್ಮ ಮನೆ ಕೆಲಸ ಜೊತೆಗೆ ಈ ಕೆಲಸನೂ ಹೆಚ್ಚಿನ ಒಂದು ಕೆಲಸ ಮಾಡಿ ನಮ್ಮ ಗೋಕಾಕ್ ತಾಲೂಕದಲ್ಲಿ ಒಂದು ಈ ಒಂದು ಐದು ಈ ಗೃಹ ಜ್ಯೋತಿ ಇರ್ಬೋದು, ಗೃಹಲಕ್ಷ್ಮಿ, ಅನ್ನಭಾಗ್ಯ, ಶಕ್ತಿ ಯೋಜನೆ, ಇವೇನು ಯುವ ನಿಧಿ, ಇವೆಲ್ಲ ಮುಟ್ಟಬೇಕಾದ್ರೆ ಕೆಲಸ ಮಾಡಿದ್ರಿ. ನಿಮ್ಗೆಲ್ಲರಿಗೂ ನಾನು ಧನ್ಯವಾದಗಳನ್ನು ತಮ್ಗೆ ನಾನು ಹೇಳ್ತಾ, ಯಾಕಂದ್ರೆ ಇದು ಮನೆ ಮನೆಗೆ ಹೋಗಿ ಮಾಡುವಂಥ ಕೆಲಸ ಇದು ಒಂದೇ ಎಲ್ಲ ಗೊತ್ತಾ ತಿಂಗಳ ಬರೋದು. ಯಾಕಂದ್ರೆ ನೋಡ್ರಿ, ಇದು ಗೃಹ ಜ್ಯೋತಿ ನಮ್ಮ ಗೋಕಾಕ್ ತಾಲೂಕು ಎರಡು ಕೋಟಿ ಹದಿನೇಳು ಲಕ್ಷ ಐತೆ. ಗೃಹಲಕ್ಷ್ಮಿ ಇಲ್ಲಿವರೆಗೆ ಒಂದು ನೂರ ಐದು ಕೋಟಿ ಆಗಿದೆ. ಅನ್ನಭಾಗ್ಯ ತಿಂಗಳ ಐದು ಕೋಟಿ ಇಪ್ಪತ್ತೇಳು ಲಕ್ಷ ತನಕ, ಯಾಕಂದ್ರೆ ಒಂದು ನೂರ ಎಪ್ಪತ್ತು ರೂಪಾಯಿ ಪರ್ ಹೆಡ್ ಒಬ್ಬರಿಗೆ ಜಮಾ ಆಕೈತಿ. ಇಲ್ಲಿ ಮನ್ಯಾಗ ನಾಲ್ಕು ಜನ ಇದ್ರೆ ನಾಲ್ಕುನೂರಿಂದ ಐದುನೂರು ರೂಪಾಯಿ ತನಕ ಆಕೈತಿ. ಅದಕ್ಕೆ ಅಲ್ಲಿ ಹೇಳಿದ್ರು ಅವ್ರು ಎರಡು ಸಾವಿರ ಜಮಾ ಆದ್ರಿಂದ ಇದು ಐದುನೂರು ಜಮಾ ಆದ. ಯಾಕಂದ್ರೆ ನಿಮ್ಗೆ ಒಂದು ಮನೆಗೆ ಮಿನಿಮಮ್ ಒಂದು ನಾಲ್ಕು ಸಾವಿರ ರೂಪಾಯಿ ನಿಮಗೆ ಸರ್ಕಾರದಿಂದ ಜಮಾ ಆಕೈತಿ. ಅದಕ್ಕೆ ಇದು ಕಾರಣ ಯಾರು ಅಂದ್ರೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು. ಸಿ- ಸಿದ್ದರಾಮಯ್ಯ ಸಾಹೇಬರ ಒಂದು ಏನಿದೆ ಕನಸಿನ ಅನ್ನಭಾಗ್ಯ ಏನಿತ್ತು ಅದು ಐದು ಕೆಜಿ ಹತ್ತು ಕೆಜಿ ಮಾಡ್ರು. ಯಾಕಂದ್ರೆ ಇದು ತಿಂಗಳ ಆರು ಸಾವಿರದ ಐದುನೂರು ಕೋಟಿ ಸಾವಿರ ಕೋಟಿ ರೂಪಾಯಿ ಆಗುತ್ತದೆ. ಆ ಇದು ಎಪ್ಪತ್ತೆರಡು ಸಾವಿರ ಕೋಟಿ ಅಧಿಕಾರಿಗಳಾಯ್ತು, ನಮ್ಮ ಎಮ್ ಎಲ್ ಆಯ್ತು, ಎಮ್ ಎಲ್ ಸಿ ಎಲ್ಲ ಪೇಮೆಂಟ್ ಎಲ್ಲ ಕೊಟ್ಟು ಒಂದು ನೂ ಒಂದು ಲಕ್ಷ ನಲ್ವತ್ತೆರಡು ಸಾವಿರ ಕೋಟಿ ರೂಪಾಯಿ ಈ ಯೋಜನೆ ಬಂದ್ರೆ ಅವ್ರು ತೆಗೆದಿಟ್ಟು ಮುಂದೆ ಕೆಲಸ ಮಾಡ್ಬೇಕು ಅವ್ರು. ಅದಕ್ಕಾಗಿ ಇದು ಯಾರಿಗೂ ಸಾಧ್ಯಪ್ಪ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ ಒಬ್ಬರಿಗೆ ಸಾಧ್ಯ ಐತೆ ಇದು. ಅದಕ್ಕಾಗಿ ಇದನ್ನ ಬಿಟ್ಟರೆ ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಯಾಕಂದ್ರೆ ಈಗಾಗಲೇ ಅವ್ರು ಹದಿನೈದು ಬಜೆಟ್ ಹದಿನಾರು ಬಜೆಟ್ ಮಂಡಿಸಿದಾರೆ ಅವರು. ಅದಕ್ಕಾಗಿ ಅವ್ರಿಗೆ ಇದ್ರ ಬಗ್ಗೆ ಒಂದು ಫೈನಾನ್ಸ್ ಬಗ್ಗೆ ಹೆಂಗೆ ನಾಲೆಜ್ ಐತೆ ಅಂದ್ರೆ ಅವ್ರು ಸಿದ್ದರಾಮಯ್ಯ ಸಾಹೇಬರಿಗೆ ಯಾವ ಆಯ ವ್ಯಯ ಹೆಂಗೆ ಅವ್ರು ಕಂಟ್ರೋಲ್ ಮಾಡಬೇಕು, ಅದು ಖರ್ಚು ಎಷ್ಟು ಮಾಡಬೇಕು, ದುಡ್ಡು ಎಷ್ಟು ಕಲೆಕ್ಟ್ ಮಾಡಬೇಕು, ಎಲ್ಲ ಒಂದು ಅವ್ರ ನಾಲೆಜ್ ಇರೋದ್ರಿಂದ ಈ ಒಂದು ಭಾಗ್ಯಗಳು ಚೆನ್ನಾಗಿ ಮುಂದೆ ಹೊಂಟಿದಾವೆ. ಹಾಗಾಗಿ ಶ್ರೀ ಶಕ್ತಿ ಯೋಜನೆ ನೋಡ್ರಿ, ಈಗ ಈ ಮಹಿಳೆಯರ ಎಷ್ಟು ಇಪ್ಪತ್ನಾಲ್ಕು ಕೋಟಿ ಅರವತ್ತ್ಮೂರು ಲಕ್ಷ ಇಲ್ಲಿವರೆಗೆ ಆಗಿದೆ. ಅಂದ್ರೆ ಒಂದು ಕೋಟಿ ನಲವತ್ತು ಲಕ್ಷ ಜನ ನಮ್ಮ ಗೋಕಾಕ್ ತಾಲೂಕಿಂದ ಅಡ್ಡಿ ಅಡ್ಡಾಡಿದಾರು. ಅದಕ್ಕೆ ಹಿಂಗಾಗಿ ರಾಜ್ಯ ತುಂಬ ಎಷ್ಟಾಗಿರ್ಬೇಕು, ಇಲ್ಲಿ ಒಂದೇ ಇಲ್ಲಿ ಒಂದೂರ ನಾಲ್ಕು ಕೋಟಿ ಅಂದ್ರೆ ಸ್ಟೇಟ್ ತುಂಬ ಎಷ್ಟಾಗಿರ್ಬೇಕು, ಎರಡು ನೂರ ಇಪ್ಪತ್ನಾಲ್ಕು ಕೇಂದ್ರ. ಈ ನೂರು ನೂರು ಹಿಡಿದ್ರು ಮಿನಿಮಮ್ ಒಂದು ಐದರಿಂದ ಆರು ಸಾವಿರ ಕೋಟಿ ತನಕ ಆಗುತ್ತೆ. ಅದಕ್ಕಾಗಿ ತಾವೆಲ್ಲ ವಿಚಾರ ಮಾಡಬೇಕು. ಯಾಕಂದ್ರೆ ಇದು ಒಂದು ಒಳ್ಳೆಯ ಯೋಜನೆ ಇದೆ. ಆ ಹೋಗ್ಬೇಕು ನೂರು ರೂಪಾಯಿ ಖರ್ಚಾಗತ್ತೆ, ಅದೇ ನೂರು ರೂಪಾಯಿ ನಿಮ್ಗೆ ಉಳಿತೈತಿ. ಅದನ್ನ ತಗೊಂಡು ನೀವು ಮನೆಗೆ ಮಕ್ಳಿಗೆ ಏನೋ ಒಂದು ಸಾಮಾನು ಬ್ರೆಡ್, ಸ್ವೀಟು, ಕೇಕ್ ಏನೋ ತೊಗೊಂಡು ಹೋಗ್ಬೋದು. ಇಲ್ಲಾಂದ್ರೆ ಅಲ್ಲಿ ನೂರು ರೂಪಾಯಿ ಬಸ್ ಕೊಟ್ಟು ಹೋಗ್ಬೇಕಾಗತ್ತೆ ನೀವು. ಅದಕ್ಕೆ ಅದನ್ನ ಮನೆಗೆ ಹೋಗಿ ಚಲೋ ಕೆಲ್ಸಕ್ಕೆ ಯೂಸ್ ಮಾಡ್ಕೊಳ್ಳಿ. ಈ ಎರಡು ಸಾವಿರ ಈಗ ಇದು ವಿದ್ಯುತ್ ಶಕ್ತಿ ಒಂದು ಸಾವಿರ ರೂಪಾಯಿ ಬಿಲ್ ಬರ್ತೈತಿ ನಿಮ್ಗೆ. ಅದೇ ತಿಂಗಳ ಒಂದು ಸಾವಿರ ರೂಪಾಯಿ ಜೀರೋ ಆಗತೈತಿ. ಅದು ಒಂದು ಸಾವಿರ ರೂಪಾಯಿ ನಿಮ್ಗೆ ಉಳಿದಾಯ. ಅದಕ್ಕಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಯಾಕೆ ದೀನ ದಲಿತ ಬಡವರ ಬಗ್ಗೆ ಭಾಳ ಅವ್ರ ಕಾಳಜಿ ಇರೋದ್ರಿಂದ ಇಂಥ ಒಂದು ಯೋಜನೆ ಮಾಡಿದವರು. ಯೋಜನೆ ಈ ಯುವ ನಿಧಿಯನ್ನು ಸ್ಟಾರ್ಟ್ ಆಗ್ಬೇಕೈತಿ. ಡಿಪ್ಲೊಮಾ ಮಾಡಿದವ್ರಿಗೆ ಹದಿನೈದು ನೂರು, ಡಿಗ್ರಿ ಮಾಡಿದವ್ರು ಮೂರು ಸಾವಿರ ಮಾತು ಕೊಟ್ಟು ಮಾಡೇ ಮಾಡ್ತಾರೋ. ಅದಕ್ಕಾಗಿ ಸರ್ಕಾರದ ಯೋಜನೆ ಇದೆ. ಅದಕ್ಕಾಗಿ ತಾವೆಲ್ಲ ಫಲಾನುಭವಿಗಳು ಮತ್ತು ಇದ್ರ ಬಗ್ಗೆ ತಾವು ಭಾಳ ಆಸಕ್ತಿ ಕೊಟ್ಟು ನಿಮಗೆಲ್ಲ ತಿಂಗಳ ತಿಂಗಳ ದುಡ್ಡು ಜಮಾ ಆಗ್ತೈತೆಲ್ಲ ನೋಡ್ಕೊಂಡು ನಿಮ್ಮ ಅಕೌಂಟಿಗೆ ಬರೋದ್ರಿಂದ ಒಂದು ಒಳ್ಳೆಯ ಒಂದು ಮನೆ ಒಂದು ಚೆನ್ನಾಗಿ ನಡೀತದೆ. ಯಾಕೆ ನಾಲ್ಕರಿಂದ ಐದು ನಾಲ್ಕೂವರೆ ಸಾವಿರ ರೂಪಾಯಿ ಒಂದು ಮನೆಗೆ ಬರೋದ್ರಿಂದ ಒಂದು ಒಳ್ಳೆಯ ಒಂದು ಒಂದು ಕುಟುಂಬ ನಡೀತದೆ. ಅದಕ್ಕಾಗಿ ತಾವೆಲ್ಲ ಫಲಾನುಭವಿಗಳು ಇಲ್ಲಿ ಬಂದಿದ್ದೀರಿ ಮತ್ತೆಲ್ಲ ಅಧಿಕಾರಿ ವರ್ಗದವರು ಒಳ್ಳೆಯ ಕೆಲಸ ಮಾಡಿದ್ದಾರೆ. ಮತ್ತು ಇನ್ನೂ ಮುಂದೆ ಹೆಚ್ಚಿಗೆ ಯಾರೋ ಸರ್ವರ್ ಬಿಜಿ ಇರ್ತದೆ, ಡೌನ್ ಇರ್ತದೆ, ಮತ್ತು ಇನ್ನೂ ಅವ್ರಿಗೆ ಮಾಡಿಕೊಡ್ಬೇಕು. ಯಾಕೆ ಅಂಗನವಾಡಿ ಅಂತ ತಾವೆಲ್ಲ ಅಲ್ಲಿ ಫೀಲ್ಡ್ದಾಗ ವರ್ಕ್ ಮಾಡೋದ್ರಿಂದ ಎಲ್ಲ ತಮ್ಮ ಹೆಚ್ಚು ಜವಾಬ್ದಾರಿ ಇರ್ತೈತಿ. ಯಾಕೆ ಥೋಡೆ ಮಂದಿ ನಾಲೆಜ್ ಇರಂಗಿಲ್ಲ ರೀ. ಅದಕ್ಕೆ ತಾವೆಲ್ಲ ಅವ್ನು ತಿಳಿಸಿ ಹೇಳಿ ಒಳ್ಳೆ ಕೆಲಸ ಮಾಡಬೇಕು. ಮತ್ತು ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಅವರು ಮತ್ತು ಶ್ರೀ ಗೋಕಾಕ್ ಸರ್ ರಮೇಶಣ್ಣ ಜಾರಕಿಹೊಳಿ ಅವರು, ಬಾಲಚಂದ್ರ ಜಾರಕಿಹೊಳಿ ಅವರು ನಮ್ಮ ಗೋ ಜಿಲ್ಲೆಗಾತು, ಗೋಕಾಕ್ ಕ್ಷೇತ್ರ, ಅರಬಾವಿದು ಮತ್ತು ನಮ್ಮ ಎಲ್ಲ ಕ್ಷೇತ್ರಗಳಲ್ಲಿ ಒಳ್ಳೆಯ ಒಂದು ಕೆಲಸ ಮಾಡ್ತಾ ಇದ್ದಾರೆ. ಮತ್ತು ಈಗ ನೋಡ್ರಿ, ನೀರಿನ ಸಮಸ್ಯೆ ಆಗಲ್ದಂಗೆ ಗೋಕಾಕ್ ಆಯಿತು, ಎಲ್ಲ ಆಯಿತು, ಡ್ಯಾಮ್ದಿಂದ ಆಯ್ತು, ಮತ್ತು ಶಿರೂರು ಡ್ಯಾಮ್ದಾಯ್ತು, ಸತೀಶಣ್ಣ ಅವರೆಲ್ಲ ತಾವು ನೀರಿನ ಏನು ಸಮಸ್ಯೆ ಆಗಲ್ದಂಗೆ ಹಿಡ್ಕೋತಾರೆ. ನೀವು ಬೇರೆ ಕಡೆ ನೋಡಿ ಟಿವ್ಯಾಗ ನೀರಿನ ಸಮಸ್ಯೆ ತೋರಿಸ್ತಿರ್ತಾರೆ. ಈಗ ನಮ್ಮ ಕ್ಷೇತ್ರದಾಗ ಯಾವುದೂ ಆ ಸಮಸ್ಯೆ ಇಲ್ಲ. ರಮೇಶ್ ಅಣ್ಣವರಾತು, ಬಾಲಚಂದ್ರಣ್ಣ ಆತು, ಸತೀಶ್ ಅಣ್ಣ ಆತು, ಎಲ್ಲ ಕೂಡಿ ಅವರೊಂದು ಕೆಲಸ ಮಾಡೋದ್ರಿಂದ ಮತ್ತು ತಮ್ಮ ಪ್ರೀತಿ ವಿಶ್ವಾಸ ದೇವರ ಆಶೀರ್ವಾದ ನಿಮ್ಮ ಮೇಲೆ ನಮ್ಮ ಜಾರಕಿಹೊಳಿ ಕುಟುಂಬದ ಸದಾ ಇದೆ. ಅದೇ ಥರ ಇದೇನು ಫಲಾನುಭವಿ ಇದ್ದೀರಿ, ಇವು ಐದು ಗ್ಯಾರಂಟಿಗಳು ತಮಗೆಲ್ಲ ಕರೆಕ್ಟಾಗಿ ಎರಡು ಸಾವಿರ ಆಯ್ತು, ಅನ್ನ ಭಾಗ್ಯ ಆಯ್ತು, ಯುವ ನಿಧಿ ಆಯ್ತು, ಗೃಹಲಕ್ಷ್ಮಿ ಆಯ್ತು, ಎಲ್ಲ ತಮ್ಮ ಅಕೌಂಟ್ಗೆಲ್ಲ ಕರೆಕ್ಟಾಗಿ ಮಾಡ್ಕೋತ ಈ ಒಂದು ಸರ್ಕಾರದ ಏನು ಯೋಜನೆ ಐತಿ ಎಲ್ಲ ಸದುಪಯೋಗ ಮಾಡ್ಕೋರಿ, ದುರುಪಯೋಗ ಮಾಡ್ಕೋಬೇಡ್ರಿ. ಒಳ್ಳೆ ಕೆಲ್ಸಕ್ಕೆ ತಾವು ಯೂಸ್ ಮಾಡ್ಕೋಬೇಕು. ಇಷ್ಟೊಂದು ಜನ ಎಲ್ಲ ತಾವೆಲ್ಲ ಸೇರಿದ್ದೀರಿ ಫಲಾನುಭವಿಗಳು. ಇನ್ನೂ ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ, ತಮಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಹೇಳಿ ಮತ್ತು ತಮಗೆ ತಾ ಅಧಿಕಾರಿಗಳು ಎಲ್ಲರಿಗೂ ಮತ್ತು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರಿಗೂ, ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ, ರಮೇಶಣ್ಣ ಬಾಲಚಂದ್ರ ಜಾರಕಿಹೊಳಿ ಹೇಳಿ ತಮ್ಮೆಲ್ಲರಿಗೂ ಧನ್ಯವಾದ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.